ಇರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ, ಈ ನಿಗೂಢ ಸರಣಿ ಕೊಲೆ ಆರೋಪದ ವಿಚಾರದಲ್ಲಿ ಅನಾಮಧೇಯ ಸಾಕ್ಷಿದಾರನ ಪರ ವಕೀಲ ಪವನ್ ಶ್ಯಾಮ್ ಹೇಳಿಕೆ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಯಾವ ಕ್ಷಣದಲ್ಲೂ ಹೂತಿಟ್ಟ ಮೃತದೇಹವನ್ನು ತೋರಿಸಲು ಅನಾಮಿಕ ಸಿದ್ಧ. ಏನಾಗುತ್ತೆ, ವಕೀಲರು ನಗೆಪಾಟ್ಲಿಗೀಡಾಗ್ಬಿಡ್ತಾರೆ ಇಲ್ಲದೇ ಇದ್ರೆ. ತಾನು ಯಾವ ಕಕ್ಷಿದಾರನ ಪರವಾಗಿ, ಯಾವ ಸಾಕ್ಷಿದಾರನ ಪರವಾಗಿ ವಕಾಲ ತೆಗೆದುಕೊಳ್ತಾ ಇದ್ದೀನೋ ಅವನು ಹೇಳುವಂಥ ಸ್ಟೇಟ್ಮೆಂಟ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದ್ದಾಗ ಮಾತ್ರ ಆ ವಕೀಲರು ರೀ ಅವ್ನು ತೋರ್ಸಕ್ಕೆ ರೆಡಿ ಇದ್ದಾನೆ ರೀ ಅಂತ ಕೋರ್ಟಲ್ಲಿ ವಾದ ಮಾಡ್ತಾರೆ. ಬಾಡಿ ತೋರ್ಸಕ್ಕೆ ರೆಡಿ ಇದ್ದಾನಲ್ರಿ ಅವನು, ಎಲ್ಲಿ ಹೂತೆ ಅಂತ ಹೇಳ್ತಾ ಇದ್ದಾನೆ. ಏನಾಗುತ್ತೆ ನಿಮಗೆ, ಯಾವುದೇ ಒಂದು ಊರಲ್ಲಾಗಲಿ ರೀ, ಯಾವುದೇ ಒಂದು ಊರಲ್ಲಾಗಲಿ ಎರಡು ಭಾಗ ಇರುತ್ತೆ. ಮನುಷ್ಯ ಒಬ್ಬ ಸತ್ತೋದ, ಒಬ್ಬ ಗ್ರಾಮಸ್ಥ ಸತ್ತೋಗ್ಬಿಟ್ಟ, ಏನು ಮಾಡ್ತಾರೆ? ಕ್ರಿಮೇಷನ್ಗೆ ಹೋಗಬೇಕು, ವಿದ್ಯುತ್ ಚಿತಾಗಾರಕ್ಕೆ ಹೋಗಬೇಕು, ಸ್ಮಶಾನದಲ್ಲಿ ಹೂಣ್ಬೇಕು. ಇಷ್ಟೇ ತಾನೇ, ಮೂರೇ ತಾನೇ ನಿಮಗಿರ್ತಕ್ಕಂಥ ಆಪ್ಷನ್. ಹೂಳ್ಬೇಕು, ಒಂದು ಸ್ಮಶಾನದಲ್ಲಿ ಹೂಳ್ತಾರೆ. ಇನ್ನೊಂದೇನು, ಯಾವುದೋ ಅನಾಮಿಕ ಒಂದು ಶವ ಸತ್ತೋಯ್ತು, ಯಾವುದೋ ಸಿಕ್ ಅಪರಿಚಿತ ಮೃತದೇಹ ಸಿಕ್ಕಿದೆ, ಪೊಲೀಸ್ ಠಾಣೆಗೆ ಬರಬೇಕಾಗತ್ತೆ ಅದು ವಿಚಾರ. ಪೊಲೀಸ್ ಠಾಣೆಗೆ ಬಂದು ಯಾರಾದ್ರು ಇದ್ದೀರೇನ್ರಪ್ಪ, ಗುರುತು ಪತ್ತೆ ಹಚ್ಚರಪ್ಪ, ನೋಟಿಸ್ ಬೋರ್ಡೆಲ್ಲ ಹಾಕ್ತಾರೆ, ಇಂಥವ್ರು ಇದ್ದೀರಾ, ಬೇರೆ ಬೇರೆ ಸ್ಟೇಷನ್ಗೆ ವಿಚಾರಿಸ್ತಾರೆ, ಈ ಥರ ಇದೆಯಪ್ಪ, ಇಷ್ಟು ವಯಸ್ಸಿರಬಹುದು, ಇಂಥ ಕಲರ್ ಬಟ್ಟೆ ಹಾಕಿದ್ದಾರೆ, ಈ ಥರ ಇದ್ದಾರೆ, ಆ ಥರ ಇದ್ದಾರೆ ಏನೋ ಹೇಳ್ತಾರೆ. ಆ ಮೂಲಕ ಪೊಲೀಸ್ ಠಾಣೆಗೆ ಎಲ್ಲೂ ಮಿಸ್ಸಿಂಗ್ ಕಂಪ್ಲೇಂಟ್ ಇಲ್ವಾ ಚೆಕ್ ಮಾಡ್ಕೊಳ್ತಾರೆ, ಕಾಯಷ್ಟನ್ನ ಕಾಯ್ತಾರೆ. ಆಮೇಲೆ ಅವರು ಅದನ್ನು ಒಂದಷ್ಟು ಅನುಮತಿಗಳೊಂದಿಗೆ ಅದು ಶವ ಸಂಸ್ಕಾರವನ್ನು ಮಾಡಿ ಮುಗಿಸ್ತಾರೆ. ಒಂದಷ್ಟು ಫೋಟೋಗ್ರಾಫ್ಸ್ ಎಲ್ಲ ಇಟ್ಕೊಂಡಿರ್ತಾರೆ, ನಾಳೆ ದಿನ ಯಾರೋ ಬರಬಹುದು ಅಂತ. ಇಲ್ಲಿ ಈತ ಸ್ಮಶಾನದಲ್ಲಿ ಹೂತಿದ್ದಾನೆ ಅಂತ ನಮ್ಗೆ ಯಾರಿಗೂ ಅನ್ನಿಸ್ತಾ ಇಲ್ಲ. ಸ್ಮಶಾನದಲ್ಲಿ ಇವನು ಹೂತಿಲ್ಲ, ಸ್ಮಶಾನದಲ್ಲಿ ಇವನು ಹೂರಕ್ಕೆ ಹೂಲಕ್ಕೆ ಹೂಳಕ್ಕೆ ಸಾಧ್ಯನೇ ಇಲ್ಲ. ಅದು ಬೇರೆ ಕಡೆ ಹೂತಿದ್ದಾನೆ ಇವನು ಅಂದಾಗ ಅವರ ವಕೀಲರು ಪವನ್ ಶ್ಯಾಮ್ ಹೇಳ್ತಾ ಇದ್ದಾರೆ, ಅವನು ಎಲ್ಲೆಲ್ಲಿ ಹೂತಿದ್ದಾನೋ ತೋರ್ಸಕ್ಕೆ ರೆಡಿ ಇದ್ದಾನೆ ಅಂತ ಬಂದಾಗಲೂ ಕೂಡ ನಾವು ಗುಂಡಿಯಿಂದ ಶವಗಳನ್ನು ತೆಗೆಯೋದಕ್ಕೆ ನಮ್ಮ ಪೊಲೀಸ್ ವ್ಯವಸ್ಥೆ ರೆಡಿಯಾಗಿಲ್ಲ ಅಂತ ಹೇಳಿದ್ರೆ ಯಾಕೆ? ಹೆಣಗಳನ್ನು ಆದಷ್ಟು ಬೇಗ ಆಚೆ ತೆಗೆಯೋಕ್ಕೆ ಅವಕಾಶ ಮಾಡಿಕೊಡಲಿ, ಸಾಕ್ಷ್ಯ ನಾಶಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತ ವಕೀಲ ಪವನ್ ಶ್ಯಾಮ್ ಒಂದು ಕಡೆ ಹೇಳ್ತಾ ಇದ್ದಾರೆ. ಈಗ ಸದ್ಯ ವಕೀಲರ ಸುಪರ್ದಿಯಲ್ಲಿಯೇ ಈ ಅನಾಮಿಕ ಸಾಕ್ಷಿದಾರ ಇದ್ದಾನೆ.
ಎರಡು ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ಆ, ಒಬ್ಬ ಸಾಕ್ಷಿ ವಿಚಾರವಾಗಿ. ನಿನ್ನೆ ಸಂಜೆ ವೇಳೆಯಲ್ಲಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು. ಆಮ್, ಇಲ್ಲಿನ ಕಮಿಟಿ ಏನಿದೆ ಅವರು ಪರಿಗಣಿಸಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ ಸ್ಯಾಂಕ್ಷನ್ ಮಾಡಿದ್ರು. ಇವತ್ತು one one sixty four statement, ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಳ್ಳೋಕ್ಕೆ ಇವತ್ತು ಅನುಮತಿ ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಬಂದಿದ್ವಿ. ಆ, ನಾಲ್ಕು ನಾಲ್ಕೂವರೆಗೆ ಬಂದು ಒನ್ ಅವರ್ ಪ್ರಕ್ರಿಯೆ ನಡೀತು. ಆ, ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ, ವಕೀಲರಾದರೂ ಇರಕ್ಕೆ ಬಿಡಿ, because ಅವರೇನು ಅಕ್ಯೂಸ್ಡ್ ಅಲ್ಲ, ವಿಟ್ನೆಸ್ ಆಗಿ ಬಂದಿರೋದು. ಸೊ ಬಟ್ ಪ್ರೊಸೀಜರ್ ಅಲೌ ಮಾಡಲ್ಲ ಅಂತೇಳಿ ಅವರು ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ. ಸೊ ಸದ್ಯಕ್ಕೆ ಅಷ್ಟಾಗಿದೆ. ಏನು ಕಂಪ್ಲೇಂಟಲ್ಲಿ.
ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢ ಸರಣಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿ ಎರಡು ವಾರಗಳೇ ಕಳೆದರೂ ಮಹಜರ್ ನಡೀತಾ ಇಲ್ಲ. ಇಲ್ಲಿ ಮಹಜರು ವಿಳಂಬ ವಿರುದ್ಧವಾಗಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಮಹಜರು ವಿಳಂಬದಿಂದಾಗಿ.